ಅಡ್ಡಿ ಇಲ್ಲ. ಯಾಕಂದ್ರೆ ಅವನು ಮೂರು ಹೆಸರು ಹೇಳೇಬಿಟ್ನಲ್ಲಿ ಕೇಳಿದ ಕೂಡಲೇ. ಮೂರು, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ಮಂದಿ ಅದಾರ. ಬಹಳ ಮಂದಿ ತಿಳ್ಕೊಂಡಿರಿ ಮೂರು ಮಂದಿ ಬ್ಯಾರೆ ಬೇರೆ ಅಂತ. ಮೂರು ಮಂದಿ ಬ್ಯಾರೆ ಬೇರೆ ಅಲ್ಲ, ಇವರು ಒಬ್ಬನೇ ಒಬ್ಬನೇ ಅದಾನ. ಒಬ್ಬನೇ ಮೂರು ಕೆಲಸ ಮಾಡ್ತಾನ. ಸೃಷ್ಟಿ ಕೆಲಸ ಮಾಡುವಾಗ ಅವ ಬ್ರಹ್ಮ ಅನಿಸಿಕೊಂಡು ಬಿಡ್ತಾನ. ಜೋಪಾನ ಮಾಡುವಂತಹ ಸಂದರ್ಭದಲ್ಲಿ ಅವ ವಿಷ್ಣು ಅನಿಸಿಕೊಳ್ತಾನ. ಮುಂದೆ ಯಾರಿಗೇನು ತೊಂದರೆ ಆಗಲಾರ್ದಂಗೆ, ಕೆಟ್ಟ ಗುಣಗಳು ಬೆಳಿಲಾರ್ದಂಗೆ ನೋಡ್ಕೊಳ್ಳವೇನದಲ್ಲ ರುದ್ರ, ಅವ ಆ ಕೆಲಸವನ್ನು ಮಾಡ್ತಾನ. ಒಬ್ಬನೇ ಮೂರು ಕೆಲಸ ಮಾಡ್ತಾನೆ, ಒಬ್ಬನ ಮೂರು ಕೆಲಸ ಮಾಡ್ತಾನ. ಹಾಗಾಗಿ ಅಲ್ಲಿ ಪೂಜಾರಿ ಕಸ ಹೊಡಿಯಾಕತ್ತಿದ ಅಂತೇಳಿ ತಿಳ್ಕೊ, ಸೇವಕಕ್ಕನ. ದೇವ್ರ ಪೂಜೆ ಮಾಡಾಕತ್ತಿದ್ರ ಏನಕ್ಕನ? ಪೂಜಾರಿ ಅಕ್ಕನ. ಪಾವತಿ ಬುಕ್ಕ ಬರೆಯಾಕತ್ತಿದ್ನಂತಂದ್ರೆ ಕಾರ್ಕೂನ್ ಅಕ್ಕನ, ಹೌದಲ್ಲ? ಪೂಜಾರಿ ಕೆಲಸ ಮಾಡಿದ್ರೆ ಸೇವಕಕ್ಕನ, ಬರೆಯಾಕತ್ತಿದ್ರೆ ಕಾರ್ಕೂನ್ ಅಕ್ಕನ, ಪೂಜೆ ಮಾಡಾಕತ್ತಿದ್ರೆ ಏನಕ್ಕನವ? ಪೂಜಾರಿ ಅಕ್ಕನ. ಹೆಂಗ ಒಬ್ಬ ಪೂಜಾರಿ ಮೂರು ಕೆಲಸ ಮಾಡಕ್ಕೆ ಸಾಧ್ಯ ಐತೋ, ಇನ್ನೂ ನೂರು ಕೆಲಸ ಮಾಡಕ್ಕೆ ಸಾಧ್ಯ ಐತೋ, ಹಾಗೆ ಒಬ್ಬನೇ ಒಬ್ಬ ದೇವರು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ. ಅವ್ರು ಮೂರು ಮಂದಿ ಬೇರೆ ಬೇರೆ ಅಲ್ಲ, ಅವರು ಮೂರು ಮಂದಿ ಒಬ್ಬನೇ ಅಂತಕ್ಕಂಥದ್ದು. ಆ ಮೂರು ಏನು ಒಂದಾಗೈತಲ್ಲ, ಅದರ ಅರಿವನ್ನು ಮಾಡಿಕೋರಿ ಎನ್ನುವಂತಹ ಮಾತನ್ನು ಇಲ್ಲಿ ಇವತ್ತಿನ ದಿವಸ ಇಟ್ಟುಕೊಂಡಿದ್ದಾರೆ ಅಂತಕ್ಕಂಥದ್ದು. ಪರಬೊಮ್ಮದರುವಿನಿಂದುರೆಜಾನ್ಮೆಯುಂಟೆ, ಅದಕ್ಕಿಂತ ಮಿಗಿಲಾದ ಜಾಣತನ ಐತೇನೋ ಅನ್ನುವಂತಹ ಪ್ರಶ್ನೆಯನ್ನು ಅವರು ಮಾಡ್ತಾರ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಈಗ ಬಹಳ ಮಂದಿ ದೇವರಿಲ್ಲ ಅನ್ನೋರು ಅದಾರ. ದೇವ್ರ ಬಗ್ಗೆ ತಿಳ್ಕೋರಿ ಅಂತ ಈ ನಿಜಗುಂಡ್ರ ಶಿವಗಳು ಹೇಳ್ತಾರ. ದೇವರೇ ಇಲ್ಲ ಅಂತಕ್ಕಂಥವ್ರು ಎಷ್ಟೋ ಮಂದಿ ಅದಾರ. ದೇವ್ರ ಅದಾನಂತ ಹೇಳೋರು ಅದಾರ ಭೂಮಿ ಮೇಲೆ, ದೇವ್ರು ಇಲ್ಲ ಅಂತ ಹೇಳೋರು ಅದಾರ. ಇಲ್ಲ ಅಂತ ಹೇಳೋರು ಎಷ್ಟು ಮಂದಿ ಅದಾರಪ್ಪ ಅಂದ್ರೆ ಒಂದು ನೂರಕ್ಕೆ ಐದು ಮಂದಿ ಅದಾರ. ದೇವ್ರ ಅದಾನಂತ ಹೇಳೋರು ಎಷ್ಟು ಮಂದಿ ಅದಾರ? ತೊಂಬತ್ತೈದು ಮಂದಿ ಅದಾರ. ಇಷ್ಟು ವ್ಯತ್ಯಾಸ ಐತಿ. ಹಿಂದಿನಿಂದ ಇಂದಿನವರೆಗೂ ಕೂಡ ದೇವರಿದ್ದಾನೆ ಅಂತ ಹೇಳೋರ ಸಂಖ್ಯೆ ಭಾಳ ಐತಿ. ಯಾವನೋ ಒಬ್ಬ ಒಟ್ಟ ದೇವ್ರು ನಂಬುತ್ತಿದ್ದಿಲ್ಲ ಅಂತ, ಒಟ್ಟ ದೇವರನ್ನು ನಂಬುತ್ತಿದ್ದಿಲ್ಲ. ತನ್ನ ಮಗನಿಗೆ ಹೆಸರು ಸಹಿತ ಅವ ಏನಿಟ್ಟ ಅಂತಂದ್ರೆ, ಈ ದೇವ್ರ ಬಗ್ಗೆ ನನ್ನ ಮಗ ಸಹಿತ ನಂಬಬಾರ್ದು ಅಂತೇಳಿ ತಿಳ್ಕೊಂಡು ದೇವರು, ಈಗ ನೀವೆಲ್ಲ ಹೆಸರಿಟ್ಟಿರ್ತೀರಲ್ಲ, ನಿನ್ನ ಹೆಸರೇನು ತಮ್ಮ ಹೇಳು? ರಂಗನಾಥ. ನಿನ್ನ ಹೆಸರು ಹೇಳು, ಏನಾಗಲ್ಲ.
ಶಿವರಾಯ್.
ಶಿವರಾಯ. ರಂಗನಾಥ್ ಅಂತ ಒಬ್ಬ ಅದಾನ, ಶಿವರಾಯ ಅಂತದ, ನೀ ಯಾರು?
ಪ್ರವೀಣ್ ಪ್ರವೀಣ್.
ಹಾಂ, ಪ್ರವೀಣ ಅಂತ. ಇವೇನು ಹಿಂಗದಾವಲ್ರಿ, ಶಿವರಾಯ, ರಂಗನಾಥ, ಪ್ರವೀಣ, ಇವೇನು ಹೆಸರದಾವಲ್ಲ, ನಿಮ್ಮ ಹೆಣ್ಮಕ್ಳಿಗೂ ಬೇರೆ ಬೇರೆ ಇರ್ತಾವ. ಹಂಗ ಅವ ಹೆಸರಿಟ್ಟಿದ್ನಂತ ದೇವರಿಲ್ಲ ಅಂತ. ಮಗನ ಹೆಸರೇನು? ದೇವರಿಲ್ಲ. ಬೇಕಾದ್ರೆ ಪ ಅಂದ್ರೆ ಮುಂದೆ ನೀವು ಅದಕ್ಕೆ ದೇವರಿಲ್ಲ ಪ.
ಮಗನ ಹೆಸರೇನು ಅಂದ್ರೆ ಅವನ ತಲೆಯಾಗ ಏನಂತಂದ್ರೆ, ನನ್ನ ಮಗನಿಗೆ ಇಲ್ಲ ಅಂತಾನೆ ಹೆಸರಿಟ್ಟು ಬಿಡಬೇಕು, ಬೇಕಾದ್ದಾಗಲಿ ಅದು ಅಂತೇಳಿ ಹೆಸರಿಟ್ಟುಬಿಟ್ಟ. ಹೌದಲ್ಲ? ಎಲ್ಲರೂ ಹೇಳಿದ್ರು ಇಂಥ ಹೆಸರು ಇಡಬಾರ್ದ್ರಿ, ಇಂಥವೆಲ್ಲ ಇಡ್ತಾರನ್ರಿ, ದೇವ್ರಿಲ್ಲ ದೇವ್ರಿಲ್ಲ ದೇವ್ರಿಲ್ಲಪ್ಪ ದೇವ್ರಿಲ್ಲಪ್ಪ ಅಂತ ಹೆಸರಿಡ್ತಾರನ್ರಿ, ಯಾವ್ದ್ರ ಒಂದು ಚಲೋದು ಇಡ್ರಿ. ಏ ಇಲ್ಲ, ಅವ ಇಲ್ಲ ಅಂದ್ರೆ ಇಲ್ಲ ಇಲ್ಲ ನಾ ಹಂಗೆ ಇಡವ ಅಂತೇಳಿ ಹಠಕ್ಕೆ ಬಿದ್ದು ತನ್ನ ಮಗ್ಗ ದೇವ್ರಿಲ್ಲಪ್ಪ ಅಂತ ಹೆಸರಿಟ್ಟ. ಮುಂದೆ ಸಾಲಿಗೆ ಹಾಕ್ಬೇಕಲ್ಲ, ಎಲ್ಲ ಹುಡುಗರನ್ನ ಸಾಲಿಗೆ ಹಾಕ್ಬೇಕಲ್ಲ. ಸಾಲಿಗೆ ಹಾಕಿದಾಗ ಮಾಸ್ತರ್ ಎಲ್ಲ ಹುಡುಗರ ಹೆಸರು ಬರ್ಕೊಂಡು ಹಾಜರಿ ಓದ್ತಿರ್ತಾರಲ್ಲ, ರಂಗನಾಥ್ ಇದೀನಿ ಸರ್ ಅಂದ, ಹೌದಲ್ಲ? ಶಿವರಾಯ ಇದೀನಿ ಸರ್ ಅಂದ, ಹೌದಲ್ಲ? ಸುರೇಶ ಇದೀನಿ ಸರ್ ಅಂದ. ಮುಂದೆ ಇವನು ಪಾಳೆ ಬಂತು ನೋಡ್ರು, ದೇವ್ರಿಲ್ಲಪ್ಪ ಇದೀನಿ ಸರ್ ಅಂದವ. ಏನಂದವ? ಅದೀನಿ ಸರ್ ಅಂದವ. ಮಾಸ್ತರ್ ಏನನ್ನಕತ್ತಾರ? ಇಲ್ಲ ಅನ್ನಕತ್ತಾರ. ಅವ ಏನಂತಾನೆ ಇಟ್ಕೊಂಡವನ ಹೆಸರು ಅದೀನಿ ಸರ್ ಅಂತ ನಾವ. ಎಷ್ಟು ಮಜಾ ಅಲ್ಲ? ಯಾವುದನ್ನ ಇಲ್ಲ ಅಂತ ಹೇಳಕ್ ಹೋಗ್ತೀವಲ್ಲ, ಆ ಇಲ್ಲ ಅಂತ ಹೇಳಕ್ ಹೋಗುವಾಗ ಐತಿ ಅನ್ನೋದೇನು ಸೃಷ್ಟಿ ಆಕೈತಲ್ಲ, ಅದು ಪರಬ್ರಹ್ಮನ ಅರಿವು ಅಂತಕ್ಕಂಥದ್ದನ್ನು ನೀವೆಲ್ಲ ಅರ್ಥ ಮಾಡ್ಕೊಂಡು ಬಿಟ್ರೆ ಬಹಳ ಚೆನ್ನಾಗಾಗುತ್ತೆ ಅಂತಕ್ಕಂಥದ್ದು. ಒಂದು ನಿಮ್ಮ ಗಮನದಾಗಿರಲಿ. ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಚಿತ್ರವನು ನವಿಲೋಳ್ ವಿಚಿತ್ರವನು ಗಗನದೋಳ್, ಪತ್ರ ಫಲಗಳಲ್ಲಿ ವಿವಿಧ ಬಣ್ಣ ರುಚಿಗಳನ್ನು ಚಿತ್ರಿಸಿದವರಾರು ಸರ್ವಜ್ಞ ಅಂತ. ಎಷ್ಟು ಮಜಾ ಇಲ್ಲ? ನವಿಲ್ ನೋಡಿರ? ನವಿಲ್, ಆ ನವಿಲ್ನಲ್ಲಿ ವಿಚಿತ್ರ ವಿಚಿತ್ರ ಬಣ್ಣಗಳದಾವಲ್ಲ, ಆ ಬಣ್ಣ ಯಾರ ಇದ ಊರನ್ನವ್ರು ಮಾಡ್ಯಾರನ್ರಿ? ಯಾರು ಮಾಡ್ಯಾರ ಅವನ್ನ? ಅವನೇ ಮಾಡಿರ್ಬೇಕಲ್ಲ. ಒಂದು ತತ್ತಿ ಒಳಗಿಂದ ಬರುವಂಥ ಹಕ್ಕಿ ಎಷ್ಟು ವಿಚಿತ್ರ ಬಣ್ಣಗಳನ್ನು ಹೊತ್ಕೊಂಡು ಬರ್ತೈತೆ ನೋಡ್ರಿ, ಅದನ್ನ ಯಾರು ಮಾಡ್ಯಾರ? ಆ ಆಕಾಶದೊಳಗೆ ನಾನಾ ಥರದ ಚಿತ್ರ ಚಿತ್ರ ವಿಚಿತ್ರಗಳು ಕಾಣ್ತಾವಲ್ಲ, ಅದನ್ನ ಯಾರು ಮಾಡ್ಯಾರ? ಮೆಣಸಿನಕಾಯಿ ಒಂದ ಹೊಲದಾಗ ಬೆಳಿತೈತಿ, ಶೇಂಗಾ ಒಂದ ಹೊಲದಾಗ ಬೆಳಿತೈತಿ, ಉಳ್ಳಾಗಡ್ಡಿ ಒಂದ ಹೊಲದಾಗ ಬೆಳಿತೈತಿ, ಹೌದಾ? ಉಳ್ಳಾಗಡ್ಡಿ ರುಚಿ ಬೇರೆ ಐತಿಲ್ವಾ? ಹೌದಲ್ಲ? ಮೆಣಸಿನಕಾಯಿ ರುಚಿ ಬೇರೆ ಐತಿಲ್ಲ, ಶೇಂಗಾ ಬೇರೆ ಐತಲ್ಲ. ಅದ ಹೊಲದಾಗ ಕಬ್ಬು ಹಾಕಿದ್ರೆ ಆ ಕಬ್ಬಿನ ರುಚಿ ಹೆಂಗೈತಿ? ಒಂದು ಸಿಹಿ ಐತಿ, ಒಂದು ಖಾರ ಐತಿ, ಒಂದು ಉಳ್ಳಾಗಡ್ಡಿ ಗಾಸ್ಟ್ ಐತಿ, ಶೇಂಗಾದೊಳಗೆ ಎಣ್ಣೆ ಐತಿ. ಒಂದೇ ಭೂಮಿ ಒಳಗೆ ಎಲ್ಲದು ಖಾರ ಆಗಬಹುದಾಗಿತ್ತು, ಎಲ್ಲದು ಸಿಹಿ ಆಗಬಹುದಾಗಿತ್ತು, ಎಲ್ಲದು ಏನೇನೋ ಆಗಬಹುದಾಗಿತ್ತಲ್ಲ. ಆದ್ರೆ ಯಾವ್ದ್ಯಾವ್ದು ಹಾಕ್ತೀರಿ ಅದೇ ಆಗ್ತೈತಲ್ಲ. ಆ ಕೆಲಸ ಯಾರು ಮಾಡ್ತಾರ?
ಯಾರು ಮಾಡ್ತಾರ? ಮೆಣಸಿನಕಾಯಿ ಒಳಗೆ ಖಾರ ತುಂಬಿದವ್ರು ಯಾರು? ನೀವು ಯಾರು ತುಂಬಿರೇ? ಹೊಲದಾಗ ಮೆಣಸಿನಕಾಯಿ ಬೆಳೆದಾವಲ್ಲ, ಹೌದಲ್ಲ, ತುಂಬಿರೇನು? ಶೇಂಗಾದೊಳಗೆ ಎಣ್ಣೆ ಇಟ್ಟವ್ರು ಯಾರು ನೀವ? ಕಬ್ಬಿನೊಳಗೆ ಬೆಲ್ಲ ಇಟ್ಟವ್ರು ಯಾರು ನೀವ? ಸಕ್ಕರೆ ಇಟ್ಟವ್ರು ಯಾರು ನೀವ? ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ. ಶೇಂಗಾ ಕಿತ್ತು ಹರಿತಿರ್ಲಿ ಹಿಂಗ, ಏನು ಹರಿತೀರಿ ನೀವು? ಕಾಯಿ ಹರಿತೀರಿ. ಕಾಯಿ ಹರಿದು ಒಣಗಿಸಿ ಎಲ್ಲ ಮಾಡಿ ಬೀಜಕ್ಕೆ ಇಡ್ತೀರಿ. ಬಿತ್ತಬೇಕಾದ್ರೆ ಹೆಂಗೆ ಬಿತ್ತೀರಪ್ಪ? ಶೇಂಗಾ ಬಿತ್ತಿರೋ ಕಾಳು ಬಿತ್ತಿರೋ? ಹೌದಲ್ಲ? ಏನು ಏನು ತೆಗಿತೀರಲ್ಲಿ? ತೆಗಿ, ನನ್ ಕೂಡ ಮಾತಾಡ್ರಿ, ಏನು ತೊಂದರೆ ಇಲ್ಲ. ಏನು ತೆಗಿತೀರಿ? ಸಿಪ್ಪಿ ತೆಗಿತೀರಿ. ಸಿಪ್ಪಿ ತೆಗೆದು ನೀವು ಹೋಗಿ ಹೊಲದಾಗ ಬೀಜ ಬಿತ್ತಿರಲ್ಲ, ನೀವು ಬೀಜ ಬಿತ್ತಿರೇ ಹೊರತಾಗಿ ಸಿಪ್ಪಿ ಬಿತ್ತಿಲ್ಲ. ವಿಚಾರ ಮಾಡ್ರಿ, ನೀವು ಬಿತ್ತಿದ್ದ ಬೀಜ ಆಗಿದ್ರ ನಿಮ್ಮ ಕೈಯಾಗ ಮತ್ತೆ ಬರೋದು ಯಾವ್ದು ಬರ್ತೈತಿ? ಸಿಪ್ಪಿ ಬರ್ತೈತಲ್ಲ. ನೀವು ಹಾಕಿದ ಬೀಜಕ್ಕೆ ಮತ್ತೆ ಸಿಪ್ಪಿ ಹಾಕಿ ಕೊಟ್ಟವ ಯಾರು? ಅವನ ಅಲ್ಲ? ಹಾ, ಇದನ್ನ ತಲೆಯಾಗಿಟ್ಕೋಬೇಕು. ಮತ್ತೆ ಸದಿ ಕೊಟ್ಟ, ಮತ್ತೆ ಸಿಪ್ಪಿ ಕೊಟ್ಟ, ಮತ್ತೆ ಹೆಂಗಿತ್ತ ಹಂಗ ಮಾಡಿ ಕೊಟ್ಟನಲ್ಲ. ಹತ್ತಿ ಬಿತ್ತಬೇಕಾದ್ರೆ ನೀವು ಹೆಂಗೆ ಮಾಡ್ತೀರಿ? ಹಳ್ಳಿ ತಕ್ಕೊಂತೀರಿ, ಬೀಜ ಬಿತ್ತುತ್ತೀರಿ, ಮತ್ತೆ ಹಳ್ಳಿ ಸಮೇತ ಕೊಡ್ತಕ್ಕಂಥವು ಯಾರು? ಅವನೇ ಇದ್ದಾನೆ. ಹಂಗಾಗಿ ಯಾರೂ ಕೂಡ ರಂಗನಾಥ ಸ್ವಾಮಿ ಅದಾನೋ ಇಲ್ಲೋ ಅಂತ ಪ್ರಶ್ನೆ ಮಾಡಿದ್ರೆ ಅಷ್ಟರು ಅದಾನಂತ ಹೇಳಿದ್ರೆ ಮಾತ್ರ ಶಾನ್ಯರ ಹೊರತಾಗಿ ಅವ ಇಲ್ಲ ಅಂತ ಹೇಳಿದ್ರೆ ದಡ್ರಾಕಿರಿ ನೀವು. ಅವ ಇಲ್ಲ ಅಂತ ಹೇಳಬೇಡ್ರಿ ಅಂತ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಯಾವುದು ಜಾಣತನ ಅಂತಂದ್ರೆ ಆ ರಂಗನಾಥ ಸ್ವಾಮಿ ಹೆಂಗದಾನ, ಏನು ಮಾಡ್ತಾನ, ಎಲ್ಲದಾನ ಅಂತ ತಿಳ್ಕೊಳ್ಳುವಂಥ ಜ್ಞಾನ ಏನೈತಲ್ಲ, ತಿಳುವಳಿಕೆ ಏನೈತಲ್ಲ, ಅದು ಜಾಣತನ ಅಂತ ಹೇಳ್ತಕ್ಕಂಥದ್ದು ನಿಜಗುಣ ಶಿವಯೋಗಿಗಳ ಅಭಿಪ್ರಾಯ ಆಗೈತಿ. ಯಾವನೋ ಒಬ್ಬ ಒಂದು ತಾಸು ಭಾಷಣ ಮಾಡಿದ್ನಂತೆ. ಏನಂತ ಭಾಷಣ ಮಾಡಿದ? ದೇವರಿಲ್ಲ, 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 ಇದು ಮೈಕ್ ಐತಿ ದೇವರಿಲ್ಲ ಅಂದವ. ಹಾರ್ಮೋನಿಯಂ ಐತಿ ದೇವರಿಲ್ಲ, ತಬಲಾ ಡಗ್ಗ ಐತಿ ದೇವರಿಲ್ಲ. ತಬಲಾ ಡಗ್ಗ ಐತಿ ಅನ್ನೋದಕ್ಕೆ ಬಾರಿಸಿದ್ರೆ ಗೊತ್ತಾಕೈತಿ, ಹಾರ್ಮೋನಿಯಂ ಐತಿ ಅನ್ನೋದಕ್ಕೆ ನುಡಿಸಿದ್ರೆ ಗೊತ್ತಾಕೈತಿ. ಈ ಮೈಕ್ ಐತಲ್ಲ, ಹಿಂಗೆ ಮಾ ಸಪ್ಪಳ ಮಾಡಿದ್ರೆ ಇದು ಕೇಳ್ತೈತಿ, ದೇವರಿಲ್ಲ, ದೇವರಿದ್ರೆ ಹಿಂಗೆ ಕಾಣ್ತಿತ್ತು ಅಂತ ಭಾಷಣ ಮಾಡ್ದ. ಒಂದು ತಾಸು ಗಂಟ್ಲೆ ಭಾಷಣ ದೇವರಿಲ್ಲ ಅಂತ ಮಾಡಿದ. ಕೊನೆ ಕಾಲಕ್ಕೆ ಅವ ಭಾಷಣ ಮುಗಿಸೋಕ್ಕಿಂತ ಮೊದಲ ಒಬ್ಬ ಹುಡುಗ ಎದ್ದು ನಿಂತು ನಿಮಗೆ ಬುದ್ಧಿಲ್ರಿ ಅಂದ. ಒಬ್ಬ ಹುಡುಗ ಎದ್ದು ನಿಂತು ಏನಂದ? ಭಾಷಣ ಮಾಡೋರಿಗೆ ನಿಮಗೆ ಬುದ್ಧಿಲ್ಲ ಅಂದ. ಸಣ್ಣ ಹುಡುಗದು, ನಿನಗೆ ಬುದ್ಧಿಲ್ಲ ಅಂದ ಕೂಡ್ಲೇನೆ ಅವನಿಗೆ ಭಾಳ ಒಂಥರ ಅಸಹ್ಯ ಆಗೋದಲ್ಲ. ಈ ಸಭಾದಾಗ ಬುದ್ಧಿಲ್ಲ ಅಂತಂದ್ರೆ ಸ್ವಲ್ಪ ಅಸಹ್ಯ ಆದಂಗೆ ಆಯ್ತು. ಏ ಯಾಕೋ ನನಗ್ಯಾಕೆ ಬುದ್ಧಿಲ್ಲ ಅಂದವ. ಬುದ್ಧಿ ಎಲ್ಲೈತಿರಿ ನಿಮ್ದು ಅಂದವ. ಮೈಕ್ ಕಾಣಕ್ ಹತ್ತೈತಲ್ಲ ಹಂಗೆ ನಿಮ್ಮ ಬುದ್ಧಿನೂ ಕಾಣಸ್ರಿ ಅಂದವ. ಹಾರ್ಮೋನಿಯಂ ಕಾಣಕತ್ತೈತಲ್ಲ ಹಂಗೆ ನಿಮ್ಮ ಬುದ್ಧಿನೂ ಕಾಣಸ್ರಿ ಅಂದ. ಅದು ಒಳಗೈತಿ ತಲೆಯಾಗ ಅಂದವ. ನಮಗೆ ಹೊರಗೆ ತೆಗೆದು ತೋರಿಸಿದ್ರೆ ಐತೆ ಅಂತ ನಂಬವ್ರು ನಾವು ಅಂದ ಹುಡುಗ.
ಹೊರಗೆ ತೆಗೆದು ತೋರಿಸ್ಬೇಕು ನೀವು, ಅಂದ್ರೆ ನಂಬ್ತೀವಿ, ಇಲ್ಲ ಅಂದ್ರೆ ನಾವು ಇಲ್ಲ ಅಂತಾನೆ ಹೇಳೋರು ಅಂತಂದ. ಹೊರಗೆ ತೆಗೆದು ತೋರ್ಸಕ್ ಆಗಂಗಿಲ್ಲಪ್ಪ, ಅದು ಒಳಗೆ ಕುತ್ಕೊಂಡು ಕೆಲಸ ಮಾಡ್ತಿತ್ತು ಬುದ್ಧಿ ಅಂದ. ಆ ಹುಡುಗ ಹೇಳ್ತಾನ, ಹೆಂಗ ನಿನ್ನ ಬುದ್ಧಿಯನ್ನ ತಲೆಯಾಗಿಂದ ಹೊರಗೆ ತೆಗೆದು ತೋರ್ಸಕ್ ಬರಂಗಿಲ್ಲಲ್ಲ, ಹಂಗ ನಮ್ಮ ರಂಗನಾಥ ಸ್ವಾಮಿನೂ ಕೂಡ ಹೊರಗೆ ತೆಗೆದು ತೋರ್ಸಕ್ ಬರಂಗಿಲ್ಲ, ಅವ ಒಳಗ ಕುತ್ಕೊಂಡು ಕೆಲಸ ಮಾಡ್ತಾನ ಅನ್ನುವಂಥ ಮಾತನ್ನ ಆತ ಹೇಳ್ತಾನ. ಬುದ್ಧಿ ಹೆಂಗ ಮನುಷ್ಯನಿಗೆ ಕಾಣೋದಿಲ್ಲ, ಕೆಲಸಕ್ಕೆ ಉಪಯೋಗ ಆಗುತ್ತಲ್ಲ, ಹಂಗ ಆ ಬೊಮ್ಮನ ಆ ಬ್ರಹ್ಮನ ಸೃಷ್ಟಿಯ ನಿಯಮಗಳು ಏನದಾವಲ್ಲ ಅವೆಲ್ಲ ಅನುಭವಜನ್ಯನೇ ಹೊರತಾಗಿ ಅಧ್ಯಯನ ಜನ್ಯವಲ್ಲ. ಇವತ್ತಿನ ತನಕ ಎಲ್ಲ ವಿಜ್ಞಾನಿಗಳು ಎಲ್ಲದನ್ನೂ ತಿಳ್ಕೊಂಡಾರ, ಆದ್ರೆ ಯಾರ ಬಗ್ಗೆ ತಿಳ್ಕೊಳ್ಳಕ್ಕಾಗಿಲ್ಲ? ಯಾರ ಬಗ್ಗೆ ತಿಳ್ಕೊಳ್ಳಕ್ಕಾಗಿಲ್ಲ? ಬ್ರಹ್ಮನ ಬಗ್ಗೆ ತಿಳ್ಕೊಳ್ಳಕ್ಕಾಗಿಲ್ಲ. ಬ್ರಹ್ಮನ ಅರಿವು ಅಂತಕ್ಕಂಥದ್ದು ಈ ಸೃಷ್ಟಿನೇ ಅವ್ರಿಗಿನ್ನೂ ಗೊತ್ತಾಗಿಲ್ಲ. ಇನ್ನು ಬ್ರಹ್ಮನ ಬಗ್ಗೆ ಹೆಂಗೆ ಗೊತ್ತಾಗತ್ತ? ಈ ಸೃಷ್ಟಿಯನ್ನ ಯಾರು ಮಾಡ್ಯಾರಲ್ಲ ಅವ್ರ ಬಗ್ಗೆನೇ ಗೊತ್ತಾಗ್ತಾ ಇಲ್ಲ, ಅದ ಸೃಷ್ಟಿ ಬಗ್ಗೆನೇ ಗೊತ್ತಾಗ್ತಾ ಇಲ್ಲ, ಸೃಷ್ಟಿಕರ್ತನ ಬಗ್ಗೆ ಹೆಂಗೆ ಗೊತ್ತಾಗುತ್ತೆ? ಈಗ ನಿಮ್ಗೆ ನಿಮ್ಮೂರು ಎಷ್ಟು ದೊಡ್ಡದೈತಿ ಅಂತ ನಿಮಗೆ ಗೊತ್ತೈತಿ, ನಿಮ್ಮ ತಾಲೂಕು ಬೀಳಗಿ ಎಷ್ಟು ದೊಡ್ಡದು ಅನ್ನೋದು ನಿಮ್ಗೆ ಗೊತ್ತೈತಿ, ಬಾಗಲಕೋಟೆ ಜಿಲ್ಲಾ ಎಷ್ಟು ದೊಡ್ಡದು ಅನ್ನೋದು ಗೊತ್ತೈತಿ, ಕರ್ನಾಟಕ ಭಾರತ ಎಷ್ಟು ಅನ್ನೋದು ನಿಮ್ಗೆ ಗೊತ್ತಿರ್ಬೋದು, ಇಡೀ ಪ್ರಪಂಚ ಎಷ್ಟು ಅನ್ನೋದನ್ನು ಕೂಡ ನಿಮಗೆ ಗೊತ್ತಿರ್ಬೋದು. ಈ ಪ್ರಪಂಚಕ್ಕಿಂತ ಅಂದರೆ ಈ ಪ್ರಪಂಚ ಎದ್ರ ಮೇಲೆ ಐತಿ? ಈಗ ನೀವು ಎದ್ರ ಮೇಲೆ ಕುಂತೀರಿ ತಮ್ಮ? ಭೂಮಿ ಮೇಲೆ ಕುಂತೀರಿ. ಈ ಭೂಮಿ ಇಷ್ಟು ದೊಡ್ಡದೈತಲ್ಲ, ಈ ಭೂಮಿಗಿಂತ ಯಾವುದು ದೊಡ್ಡದು ಗೊತ್ತೇನು ನಿಮ್ಗೆ? ಯಾವ್ದು ದೊಡ್ಡದು? ಭೂಮಿಗಿಂತ ಯಾವ್ದು ದೊಡ್ಡದಂದ್ರೆ ಸೂರ್ಯ. ನಿಮಗೆ ಏಟ್ ಕಾಣ್ತಾನವ? ಈ ಹೆಣ್ಮಗಳು ತಾನು ಒಬ್ಬಾಕಿ ಹೋಗೋ ಬದ್ಲಿ ಇಬ್ಬರು ನಿಮಿಷಗೊಂದು ಹೊಂಟ್ಲೋಡಿ, ಒಬ್ಬಾಕಿ ಹೋಗ್ಬೇಕಿಲ್ಲ. ಇದು ಒಂದು ಭಾರಿ ಕೆಟ್ಟ ಚಾಳಿ ಇರ್ತೈತಿ, ತಾವಾಟ ಹೋಗಂಗಿಲ್ಲ, ಒಂದಿಬ್ರಿಗೆ ಚುಚ್ಚೆ ಹೋಗೋದು ಹಂಗ. ಹಾ, ಆಕೆ ನಾನು ಬೇಕು ಅಂತ ಹೋಗ್ಕಳಿ, ಗೊತ್ತು ನನಗೆ, ಬೇಕು ಅಂತ ಹೋದ್ರು ಹೋಗ್ಲಿ, ಚುಚ್ಕೊಂಡು ಹೋಗ್ಬೇಡ್ರಿ ಅಷ್ಟ. ಹೋಗಾಕ ನಾವು ಯಾರಿಗೂ ಬೇಡ ನಂಗೆಲ್ಲ, ಚುಚ್ಚು ಮಗ್ಲು ಕುಂತವ್ರಿಗೆ ಚುಚ್ಕೊಂಡು ಹೋಗ್ಬೇಡ್ರಿ. ಈ ಚುಚ್ಚೋದ್ರ ಬಗ್ಗೆ ಹೇಳ್ತೀನಿ ನಿಮ್ಗೆ. ಅದು ಚುಚ್ಚೋದು ಜಾಣ್ತನಲ್ರಿ. ಸುಮ್ ಸುಮ್ ನಾ ಚುಚ್ಚಿದ್ರು ಕುಂದಿರ್ತಿದ್ರು ಈಗ ಅವರು, ನಾ ಚುಚ್ಚಿದ್ರು ಕುಂದ್ರುದಿಲ್ಲ, ಅವ್ರು ಚುಚ್ಚಿದ್ರೆ ಎದ್ದು ಹೇಳ್ತಾರೆ ನೋಡ್ರಿ ಅವ್ರು. ಮಜಾ ಹೆಂಗಿರ್ತೈತಿ. ನಿಮಗೊಂದು ಮಾತು ಹೇಳ್ತೀನಿ, ಈಗ ಆ ಹೆಣ್ಮಗಳು ಮೈಕ್ ತೊಗೊಂಡು ಏನಾರ ಹೋಗು ನಡಿ ಅಂದ್ಲನ ಆಕಿ. ಖರೆ ಹೇಳ್ರಿ ನಿಮಗೆ, ನಾವು ಮೈಕ್ ತೊಗೊಂಡು ಏನೋ ಹೇಳಕತ್ತೀವಿ ಅಂದ್ರೂ ನಮಗೆ ಬೇಕಾಗಿಲ್ಲ ಇದು. ಸುಮ್ಮನೆ ಎದ್ದು ನಿಂತು ಇಷ್ಟು ಮಾಡಿದ್ ನೋಡ್ರಿ ಹೆಂಗೆ ಅಂದ್ರೆ ಸಿಗ್ನಲ್ ಅದ. ಆ ಸಿಗ್ನಲ್ ಹೆಂಗೆ ತೊಗೊಂಡು ಹೋಕೈತಿ ಮನುಷ್ಯನಂದ್ರೆ ಅದು ಅದು ಒಂದು ಜಾಣತನನೇ ಅದು. ಬಾ ಅಂದ್ರೆ ಬರಂಗಿಲ್ಲ ಅವ್ರು. ಸುಮ್ ಎಲ್ಲಿ ಕರ್ಕೊಂಡು ಹೊಂಟಾಳ ಅವಕ್ಕೆ ಎರಡಕ್ಕೂ ಗೊತ್ತಿಲ್ಲ ಉಳ್ದಿದ್ದಕ್ಕ.
ಎಲ್ಲಿ ಕರ್ಕೊಂಡು ಹೊಂಟಾಳ ಅನ್ನೋದು ಗೊತ್ತಿಲ್ಲ, ಒಟ್ಟು ಹಿಂಗೆ ಸೊನ್ನೆ ಮಾಡ್ಯಾಳ ಅಂದ್ರೆ ಹೋಗ್ಬೇಕಷ್ಟೆ. ಬೇಕಾದ್ರೆ ನೀವು ಗಂಡಸ್ರ ಬಾ, ಹೆಣ್ಮಕ್ಳದ್ದು ಅಷ್ಟೇ ಅಲ್ಲ, ನೀವು ಬೇಕಾದ್ರೆ ಇಬ್ಬರು ನೀವು ಯಾರ ಮಗ್ಗಲು ಕುಂತವ್ರಿಗೆ ಹಿಂಗೆ ಸೊನ್ನೆ ಮಾಡಿ ಸುಮ್ಮ ಹೊಂಟ ಬಿಡ್ತಾವು. ಈ ಸೊನ್ನೆ ಅನ್ನೋದು ಏನೈತಲ್ಲ, ನಾನು ಇವ್ರಿಗೆ ಅಮ್ಮಾರಿಗೆ ಕೇಳಿದೆ, ಶ್ರೀದೇವಿ ಅಮ್ಮವ್ರಿಗೆ ಈ ಕಾರ್ಯಕ್ರಮಕ್ಕೆ ಬರ್ಬೇಕ್ರಿಪ್ಪ ಅಂತಂದಾಗ, ಅಲ್ರಿ ಊರು ದ್ವಾಡ್ದನ್ರಿ ಅದು ಅಂತ ಕೇಳಿದೆ. ಊರು ದ್ವಾಡ್ದನ ಅಂತ ಕೇಳಿದ್ರೆ, ಇಲ್ರಿ ಸಣ್ಣ ಊರು ಅಂತಂದ್ರೆ ಅವ್ರು. ಮತ್ತು ವಿಷಯ ಎಷ್ಟು ಜಟಿಲವಾಗಿರ್ತಕ್ಕಂಥ ವಿಷಯ ಇಟ್ಟಿರಲ್ಲ, ಭಾಳ ಬುದ್ಧಿಜೀವಿಗಳು ಊರಾಗ ಇಂಥ ವಿಷಯಗಳನ್ನು ಇಡಬೇಕು, ಸಾಮಾನ್ಯ ವಿಚಾರಗಳನ್ನು ಅಲ್ಲಿ ಇಡಬೇಕು, ಮತ್ತು ಇದನ್ನ ಇಟ್ಟಿರಿಲ್ಲ ಅಂತ ನಾನಂದೆ. ಅದನ್ನು ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಇವರು ಅನುಗ್ವಾಡಿ ಅಮ್ಮವ್ರು ಇಟ್ಟಾರಂತ ಹೇಳಿ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲಿ ಬರ್ರಿ, ಆ ಊರು ಜನ ಭಾಳ ಶಾನ್ಯರದಾರ, ಎಷ್ಟೋ ದೊಡ್ಡ ಶಾಸ್ತ್ರ ಇಟ್ರು ಕೂಡ ತಿಳ್ಕೊಂತಾರ ಅಂದರು. ಆದ್ರೂ ಒಂದು ನಿಮಗೆ ಗೊತ್ತಿರಲಿ, ನಮಗಿಂತ ಭಾಳ ಶಾನ್ಯರು ಯಾರು ಅಂತಂದ್ರೆ ಹಿಂಗೆ ಸೊನ್ನೆ ಮಾಡಿ ಎಬ್ಸವ್ರದಾರ ನೋಡ್ರಿ, ಅವರಂಥ ಶಾನ್ಯರು ಯಾರ್ಯಾರು ಅಲ್ಲ. ಖರೆ ಹೇಳ್ತೀನಿ ನಿಮ್ಗೆ, ನಾವು ಏಟು ಓದಿಕೊಂಡು ಬಂದು ಮಾಡಿದ್ರೆ ಏನೈತಿ, ನಾವು ಯಾರನ್ನೂ ಹಿಂಗೆ ಕುಂದ್ರಸಕ್ಕಾಗಲ್ಲ. ನನಗೆ ಬೇಕಾದ್ರೆ ಅವ್ರಿಗೆ ನಾ ಹಿಂಗೆ ಕುಂದ್ರ ಅಂದಿದ್ರೆ ಅವ್ರೇನು ಕುಂದಿರ್ತಿದ್ದಿಲ್ಲ ಅವರು. ಅದೇ ನಾನು ಹಿಂಗೆ ಎರಡು ಬೆರಳ ಮಾಡಲಿ, ಹಿಂಗೆ ಕುಂದ್ರ ಅಂತಂದ್ರೆ ಅವ್ರೇನು ಕುಂದಿರ್ತಿದ್ದಿಲ್ಲ. ಎಷ್ಟು ವ್ಯತ್ಯಾಸ ಐತಿ ಇದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತಿ ನೋಡಿ. ಕೈ ನೋಡ್ರಿ, ಈಗ ಕೈ ಹಿಂಗೆ ಮಾಡಿದ್ರೆ ಅದರ ತಾಕತ್ತೆ ಬೇರೆ, ಕೈ ಹಿಂಗೆ ಮಾಡಿದ್ರೆ ಅದರ ತಾಕತ್ತೆ ಬೇರೆ. ಏನು ಹೇಳಾಕತ್ತಿದ್ ನಾನು? ನಮಗೂ ನಗಸಾಕ ಬರ್ತೈತಿ, ಆದ್ರೆ ನಗಸು ವಿಷಯ ಅಲ್ಲದು. ಈ ವಿಷಯ ಬಹಳ ಗಾಢವಾಗಿರ್ತಕ್ಕಂಥ ವಿಷಯ ಇದು. ಎದ್ರ ಬಗ್ಗೆ? ಸೃಷ್ಟಿಕರ್ತನನ್ನ ತಿಳ್ಕೊಳ್ಳೋದು. ನಿಜಗುಣ ಶಿವಗಳು ಏನಂತಾರಂದ್ರ, ಹೇ ಮನುಷ್ಯ, ನೀ ಬುದ್ಧಿಗೇಡಿ ಆಗಬೇಡ, ನೀ ಜಾಣನಾಗು. ನೀ ಜಾಣನಾಗಬೇಕಾಗಿತ್ತು ಅಂತಂದ್ರೆ ಯಾವನು ಸೃಷ್ಟಿಕರ್ತದನ ಅವನ ಬಗ್ಗೆ ತಿಳ್ಕೊ ಅಂತ ಹೇಳಾಕತ್ತಿದ್ದೆ. ಈಗ ಹೇಳಪ್ಪ ಶಿವರಾಯ, ನಾ ಎದ್ರ ಬಗ್ಗೆ ಹೇಳಕತ್ತಿದ್ದೆ ಹಿಂಗೆ ಮಾಡೋಕ್ಕಿಂತ ಮೊದಲು? ಹಾಂ, ಸೂರ್ಯನ ಬಗ್ಗೆ ಹೇಳಕತ್ತಿದ್ದೆ. ಶಾನೆ ಅದಾನ, ಬೇಕಾದವ ಎದ್ದರ ಹೋಗ್ರಿ, ಕುಂತರ ಕುಂದ್ರಿ, ಅವ ಒಬ್ಬ ಬರೋಬ್ಬರಿ ಕುಂತ ನಮ್ಮ ಎದುರಿಗೆ. ಭೂಮಿ ಇಷ್ಟು ಬಹಳ ದೊಡ್ಡದು ಕಂಡಂಗೆ ಕಾಣುತ್ತಲ್ಲ ನಮಗ, ಸೂರ್ಯ ಒಂದು ಈಟ ಕಂಡಂಗೆ ಕಾಣ್ತಾನಲ್ಲ, ಆ ಸೂರ್ಯ ಎಷ್ಟು ದೊಡ್ಡವ ಈ ಭೂಮಿಗಿಂತ ಅಂದ್ರೆ ಬಹಳ ದೊಡ್ಡವ. ಮಜಾ ಹೆಂಗೈತಿ ನೋಡ್ರಿ. ನಮಗವ ಈಟ ಕಾಣ್ತಾನ, ನಮ್ಮ ಮನ್ಯಾಗಿನ ರೊಟ್ಟಿ ಆಟ ಕಾಣ್ತಾನವ, ನಮ್ಮವ್ವ ಮಾಡಿದ ರೊಟ್ಟಿ ಸೈಜ್ ಅದನವ. ಎಲ್ಲಿ ನೋಡಾಕ ಎಷ್ಟದನ್ರಿ ಸೂರ್ಯ, ಸೂರ್ಯ ಎಷ್ಟು ಆಗಲದನಂದ್ರೆ ನಮ್ಮವ್ವನ ರೊಟ್ಟಿ ಆಟದನ ಅಂತ ಅನ್ನುವಂಗ ಕಾಣ್ತಾನವ. ಆದ್ರೆ ನಿಮಗೆ ಗೊತ್ತಿರಲಿ, ಅವ ಎಷ್ಟು ದೊಡ್ಡವದನಪ್ಪ ಅಂತಂದ್ರೆ ಈ ಭೂಮಿ ಅವನು ಸುತ್ತ ಹಾಕ್ತತಿ ಹಿಂಗೆ.
ಅಷ್ಟು ದೊಡ್ಡವ. ಒಂದು ಸೂಕ್ಷ್ಮ ಹೇಳ್ತೀನಿ, ಸ್ವಲ್ಪ ನಿಮಗೆ ಕಷ್ಟ ಅನಿಸಿದ್ರು ತಿಳ್ಕೋರಿ. ಈ ಬೊಮ್ಮನ ಬಗ್ಗೆ ಹೇಳಾಕತ್ತೀನಿ ನಿಮಗೆ, ಬ್ರಹ್ಮನ ಬಗ್ಗೆ. ಆ ಸೂರ್ಯ ಎಷ್ಟು ದೊಡ್ಡವದನಪ್ಪ ಅಂತಂದ್ರೆ, ಇಷ್ಟು ದೊಡ್ಡ ಭೂಮಿ, ಎಲ್ಲ ದೇಶ, ಎಲ್ಲ ಸಮುದ್ರ, ಎಲ್ಲ ಗುಡ್ಡ, ಏನೆಲ್ಲ ಒಳಗೊಂಡಿರ್ತಕ್ಕಂಥ ಈ ಭೂಮಿ ಇಷ್ಟು ದೊಡ್ಡದಾಗಿ ನಮಗೆ ಕಾಣುತ್ತಲ್ಲ, ಈ ಭೂಮಿ ಆ ಸೂರ್ಯನನ್ನು ಸುತ್ತ ಹಾಕಬೇಕಾತಪ್ಪ ಅಂತಂದ್ರೆ ವಿಚಾರ ಮಾಡಬೇಕು. ಅದು ಎಷ್ಟು ಗುಡಿ ದೊಡ್ಡದ, ನೀವು ಸುತ್ತ ಹಾಕೋರು ದೊಡ್ಡವ್ರ? ಗುಡಿ ದೊಡ್ಡದವ್, ನೀವು ಸುತ್ತ ಹಾಕೋರು ದೊಡ್ಡವರು? ಗುಡಿ ದೊಡ್ಡದೈತದಲ್ಲ, ನೀವು ಪ್ರದಕ್ಷಿಣೆ ಹಾಕೋರು ಸಣ್ಣವ್ರದಲ್ಲ. ಈ ಭೂಮಿ ಅವನು ಸುತ್ತ ಹಾಕ್ತೈತಿ ಅಂತೇಳಿ ವಿಜ್ಞಾನಿಗಳು ಕಂಡು ಹಿಡ್ದಾರ. ವಿಚಾರ ಮಾಡ್ರಿ, ಸೂರ್ಯ ಬಹಳ ದೊಡ್ಡವ. ಈ ಬ್ರಹ್ಮ ಅಂತ ನಾವೇನು ಕರಿತೀವಲ್ಲ, ಬ್ರಹ್ಮ ಅಂತ ಏನು ಕರಿತೀವಲ್ಲ, ಆ ಬ್ರಹ್ಮ ಏನು ಸೃಷ್ಟಿ ಮಾಡ್ಯಾನಲ್ಲ ಇದನ್ನ ಬ್ರಹ್ಮಾಂಡ ಅಂತ ಹೇಳಿ, ಬ್ರಹ್ಮಾಂಡ ಅಂತ ಏನು ಸೃಷ್ಟಿ ಮಾಡ್ಯಾನಲ್ಲ, ಇದಕ್ಕೆ ಬ್ರಹ್ಮಾಂಡ ಅಂತಾರೆ. ಇದಕ್ಕೆ ಎದಕ್ಕೆ ಬ್ರಹ್ಮಾಂಡ ಅಂತಾರ? ಬರೀ ಭೂಮಿಗೆ ಬ್ರಹ್ಮಾಂಡ ಅಂತಾರಂತ ಮಾಡಿರಿ ನೀವು? ಅಲ್ಲ, ನವಗ್ರಹಗಳ ಆಚೆಗಿರ್ತಕ್ಕಂತಹದ್ದು ಏನೈತಲ್ಲ ಅದು ಎಲ್ಲದೂ ಬ್ರಹ್ಮಾಂಡ. ನಿಮ್ಮ ತಲೆಯಾಗಿರ್ಲಿ. ಬ್ರಹ್ಮಾಂಡ ಬೇರೆ ಐತಿ, ಭೂಮಿ ಬೇರೆ, ಸೂರ್ಯ ಬೇರೆ, ಚಂದ್ರ ಬೇರೆ, ಮಂಗಳ ಬೇರೆ, ಬುಧ ಬೇರೆ, ಗುರು ಬೇರೆ, ಶುಕ್ರ ಬೇರೆ, ಇವರೆಲ್ಲರೂ ಬೇರೆ. ಇವ್ರು ಎಲ್ಲರೂ ಏನದಾರಲ್ಲ, ಇವರು ಬ್ರಹ್ಮಾಂಡದೊಳಗೆ ಹೆಂಗದಾರ? ಇವರು ಬ್ರಹ್ಮಾಂಡದೊಳಗೆ ಹೆಂಗದಾರಪ್ಪ ಅಂತಂದ್ರೆ ಬಹಳ ವಿಚಿತ್ರ. ನಿಮಗೆ ಒಂದು ಎಕ್ಸಾಂಪಲ್ ಕೊಡೋದಂತಂದ್ರೆ, ಒಬ್ಬ ಸೂರ್ಯನ ಆಯುಷ್ಯ ನಾಲ್ಕು ಸಾವಿರ ವರ್ಷಕ್ಕಿಂತ ಹೆಚ್ಚಂತ ಇಟ್ಕೊಳ್ಳೋಣ. ಹಂಗ ನಾಲ್ಕು ಸಾವಿರ ವರ್ಷ ಅಲ್ಲ, ನಲವತ್ತು ಸಾವಿರ ವರ್ಷ ಅಂತ ಅನ್ಕೊಳ್ಳೋನು. ಇಂತಹ ಸೂರ್ಯರು ಎಷ್ಟು ಮಂದಿ ಅದಾರ ಗೊತ್ತೇನು ಬ್ರಹ್ಮಾಂಡದೊಳಗೆ? ನಿಮ್ಮ ಹೊಲದಾಗ ಕತ್ತಲ್ದಾಗ ಒಂದು ಹುಳ ಅಡ್ಡಾಡ್ತೈತಿ ಹಿಂಗೆ ಬೆಳಕು ಮಾಡ್ಕೊಂತ. ಎದ್ರ ಹುಳ ಅದು? ಬೆಂಕಿ ಹುಳ ಅಂತೀರಿ. ಇನ್ನು ಕೆಲವು ಮಂದಿ ಲೈಟಿನ ಹುಳ ಅಂತೀರಿ. ಅದು ಬೆಳಕು ಮಾಡ್ಕೊಂತ ಅಡ್ಡಾಡ್ತಿರ್ತೈತಿ ಹಿಂಗೆ. ಆ ಲೈಟ್ ಹಚ್ಚಾವ ಯಾರಪ್ಪ ನಾ ಕೇಳ್ತೀನಿ ಹಂಗೆ. ಸುಮ್ಮ ಒಬ್ಬರು ಹೇಳ್ರಿ ನೋಡೋನು, ಆ ಹುಳದೊಳಗೆ ಹಿಂಗೆ ಲೈಟ್ ಹಚ್ಕೊಂತ ಅಡ್ಡಾಡವ ಯಾರು? ಅದಕ್ಕೊಂದು ಲೈಟ್ ಕೊಟ್ಟು ಕಳಿಸ್ಯಾನಲ್ಲ ಅವ ಯಾರು? ಈ ಊರು ಪಂಚಾಯತಿ ಮೆಂಬರ್ ಕೊಟ್ಟು ಕಳಿಸ್ಯಾನ್ರಿ? ಏನು ಚೇರ್ಮನ್ ಕೊಟ್ಟಾನ ಪಂಚಾಯತಿ ಚೇರ್ಮನ್? ಏನು ಈ ತಾಲೂಕಿನ ಎಮ್ ಎಲ್ ಎ ಕೊಟ್ಟಾನ? ಆ ಹುಳಕ್ಕೆ ಲೈಟ್ ಕೊಟ್ಟಾವ ಯಾರ್ರೀ ನಾ ಕೇಳ್ತೀನಿ. ಆ ಹುಳಕ್ಕೂ ಒಂದು ಬೆಳಕು ಕೊಟ್ಟಾನ ನೋಡ್ರಿ. ಈ ಬ್ರಹ್ಮಾಂಡ ಅಂತ ಏನೈತಲ್ಲ ಅದರ ವಿಸ್ತಾರಣ ವಿಸ್ತೀರ್ಣ ಇನ್ನೂ ಯಾರೂ ಅಳತಿ ಮಾಡಿಲ್ಲ. ಬ್ರಹ್ಮಾಂಡದ ವಿಸ್ತೀರ್ಣವನ್ನು ಯಾರೂ ಅಳತಿ ಮಾಡಿಲ್ಲ. ನಿಮಗೆ ಗೊತ್ತಿರಲಿ, ಬ್ರಹ್ಮಾಂಡದೊಳಗೆ ಈಗೇನು ಸೂರ್ಯ ಅದನ್ಲ, ಇಂತಹ ಸೂರ್ಯರು ನಿಮ್ಮ ಹೊಲದಾಗ ಅಡ್ಡಾಡುವ ಮಿನುಕು ಹುಳ ಇದ್ದಂಗದಾರಂತ.
ಆ ಬ್ರಹ್ಮನ ಸೃಷ್ಟಿ ಸೃಷ್ಟಿ ಎಷ್ಟು ದೊಡ್ಡದು ಅನ್ನೋದನ್ನು ಅರ್ಥ ಮಾಡ್ಕೊಡ್ರಿ. ಹಂಗಾದ್ರ ಬ್ರಹ್ಮ ಎಷ್ಟು ದೊಡ್ಡವಿರಬೇಕು, ಬ್ರಹ್ಮಾಂಡನ ಹಿಂಗೆ ವಿಚಿತ್ರವಾಗಿ ಐತಿ ಅಂತಂದ್ರೆ ಅದನ್ನು ಸೃಷ್ಟಿ ಮಾಡಿದವು ಎಷ್ಟು ವಿಚಿತ್ರವಾಗಿರಬೇಕು. ಈ ಬ್ರಹ್ಮಾಂಡದ ಅರಿವನ್ನೇ ನಿಮಗೆ ಮಾಡಿಕೊಳ್ಳಕ್ಕಾಗಂಗಿಲ್ಲ ಅಂತಂದ ಮೇಲೆ ಆ ಬ್ರಹ್ಮನ ಅರಿವನ್ನು ನಿಮಗೆ ಹೆಂಗೆ ಮಾಡಿಕೊಳ್ಳಕ್ಕೆ ಸಾಧ್ಯ ಇಲ್ಲಲ್ಲ, ಅದನ್ನು ಮಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡೋದೇ ನಿಮ್ಮ ಜಾಣತನ ಅನ್ನುವಂತಹ ಮಾತನ್ನು ನಿಜಗುಣ ಶಿವಗಳು ಹೇಳ್ತಾರೆ. ನೀವು ಅದನ್ನು ಅರ್ಥ ಮಾಡಿಕೊಳ್ಬೇಕು ಅನ್ನುವಂಥದ್ದು. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗನಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ಒಂದು ವಚನದ ಸಾಲಿದು. ಯಾವುದರ ಜ್ಞಾನವನ್ನು ಮಾಡ್ಕೋಬೇಕು? ಶಿವಚಿಂತೆ ಶಿವಜ್ಞಾನ. ನಮಗೆ ಯಾವುದರ ಚಿಂತೆ ಇರ್ಬೇಕಂದ್ರೆ ಹೆಂಡತಿ ಮಕ್ಕಳ ಚಿಂತೆ ಅಲ್ಲ, ತಂದೆ ತಾಯಿ ಚಿಂತೆ ಅಲ್ಲ, ಹೊಲ ಮನಿ ಚಿಂತೆ ಅಲ್ಲ, ಊರು ಚಿಂತೆ ಅಲ್ಲ. ಯಾವ ಚಿಂತೆ ಇರಬೇಕು ಅಂತಂದ್ರೆ ಶಿವನ ಚಿಂತೆ ಇರ್ಬೇಕಂತ. ನೀವೆಲ್ಲರೂ ಯಾರು ಚಿಂತೆ ಮಾಡ್ತೀರಿ? ಒಬ್ಬರ ಶಿವನ ಚಿಂತೆ ಮಾಡಿರಿ? ಶಿವನ ಚಿಂತೆ ಮಾಡಿರಿ? ಇಲ್ಲ. ಈಗ ಯಾರ ಅಗಲಿ ಹಿಂಗೆ ಮಾಡಿ ಹೋದ್ರಲ್ಲ, ಅವ್ರ ಸಂಬಂಧಿಕರು ಇಲ್ಲಿ ಅದಿರಿ ಅಂತ ತಿಳ್ಕೊಳ್ರಿ. ಅವ್ರ ಸಂಬಂಧಿಕರು ಇಲ್ಲಿ ಕುಂತೀರಿ, ಯಾರೋ ಕುಂತೀರಿ ಅಂತ ತಿಳ್ಕೊಳ್ರಿ. ನೀವು ಯಾರು ಚಿಂತೆ ಮಾಡ್ತೀರಿ? ಎಲ್ಲಿಗೆ ಹೋದುವ ಏನ, ಎದಕ್ಕೆ ಹೋದುವ ಏನ, ಯಾವಾಗ ಬರ್ತಾವ ಏನ, ಹೊಳ್ಳಿ ಬರುವಂಗದವ ಏನ, ಆ ಕಡೆ ಹೋಗ್ಕವ ಏನ? ಇಷ್ಟ ಇದು, ಬೇರೆ ಏನೂ ಇಲ್ಲ. ಅಂದ್ರೆ ಹೋದವ್ರ ಚಿಂತೆ ನೀವು ಮಾಡ್ತೀರಿ, ಯಾರೂ ಕೂಡ ಪರಮಾತ್ಮನ ಚಿಂತೆಯನ್ನ ಮಾಡೋರಿಲ್ಲ. ಶಿವಚಿಂತೆ ಶಿವಧ್ಯಾನವಿಲ್ಲದ ಮನುಜರು ಸಗನಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ನಿನ್ನೆ ಇವತ್ತು ಸಾಯಂಕಾಲ ನಿಮ್ಮ ಎಮ್ಮಿ ಅಥವಾ ನಿಮ್ಮ ಆಕಳ ಎತ್ತು ಸಗಣಿ ಹಾಕಿ ಹೋಗೈತಿ ರಸ್ತಾದಾಗ. ನಾಳೆ ಬೆಳಿಗ್ಗೆ ಹೋಗೋದ್ರೊಳಗೆ ಸಗಣಿ ಒಳಗೆ ಏನು ಕಾಣ್ತಾವ ಯಾರು ನೋಡಿರಿ? ಶಬಾಷ್, ಅಷ್ಟ್ರು ಹೇಳಾಕತ್ತಾರ ನೋಡ್ರಿ, ನಮ್ಮ ಹೆಣ್ಮಕ್ಳು ಹೇಳಾಕತ್ತಾರ. ಇವತ್ತು ರಾತ್ರಿ ಸಗಣಿ ಹಾಕಿದ್ವು ದನ ಅಂತಂದ್ರೆ ನಾಳೆ ಬೆಳಿಗ್ಗೆ ಅದ್ರಾಗ ಏನು ಕಾಣ್ತಾವ ಅಂತಂದ್ರೆ ಸಗಣಿ ತುಂಬ ಹುಳ ಕಾಣ್ತಾವ. ಸಗಣಿ ತುಂಬ ಹುಳ ಕಾಣ್ತಾವಲ್ಲ, ಆ ಹುಳಕ್ಕೆ ಹುಟ್ಟಿಸಿದವ್ರು ಯಾರು? ಬೆಳಗ್ಗೆ ಹರಿಯೋದ್ರೊಳಗೆ ಪುದು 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 ಹುಳ ಹುಟ್ಟ್ಯಾವಲ್ಲ, ಆ ಹುಳದೊಳಗೆ ಆ ಸಗಣಿ ಒಳಗೆ ಹುಳಗಳನ್ನು ಹುಟ್ಟಿಸಿಬಿಟ್ರಲ್ಲ, ಇರಲಿ. ಹೇ ಮನುಷ್ಯರೇ, ಯಾರು ದೇವರು ಅಂತದಾರಲ್ಲ, ಆ ದೇವರನ್ನ ನೀವು ತಿಳ್ಕೊಳ್ಳಿಲ್ಲ ಅಂತಂದ್ರೆ ಸಗಣಿ ಒಳಗೆ ಹುಟ್ಟಿದ ಹುಳ ಆದಂಗೆ ಹಾಕಿವಿ ಅಂತ ಹೇಳ್ತಾರೆ ನೋಡ್ರಿ ಮಜಾ. ಸಗಣಿ ಒಳಗೆ ಹುಟ್ಟಿರ್ತಕ್ಕಂಥ ಹುಳಕ್ಕೂ ಮನುಷ್ಯನಿಗೂ ಏನೂ ವ್ಯತ್ಯಾಸ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರ. ಹಾಗಾಗಿ ದಿನಕ್ಕೊಂದು ಐದು ನಿಮಿಷ ನೀವೇನಂದಿರಲ್ಲ, ಇನ್ನು ಮೇಲೆ ದಿನಕ್ಕೊಂದು ಐದು ನಿಮಿಷ ಯಾರ ಬಗ್ಗೆ ಜ್ಞಾನ ಮಾಡಬೇಕು?
ದೇವರ ಬಗ್ಗೆ ಧ್ಯಾನ ಮಾಡ್ರಿ. ದೇವರ ಬಗ್ಗೆ ಧ್ಯಾನ ಮಾಡಿದ್ರಿ ಅಂತಂದ್ರೆ ನಿಮಗೆ ಸಾಕಷ್ಟು ಆನಂದ ಆಗುತ್ತೆ ಅಂತಕ್ಕಂಥದ್ದು. ಬಹಳ ಓದಿಕೊಂಡು ಶಾನ್ಯರಾದ್ರೆ ಅದೇನು ಶಾನೆತನ ಯಾವಾಗ ಹಾರಿ ಹೊಕ್ಕೈತಿ ಹೇಳೋಕ್ಕಾಗೋದಿಲ್ಲ, ಯಾವಾಗ ಬುಡಮೇಲೆ ಆಕೈತಿ ಹೇಳೋಕ್ಕಾಗೋದಿಲ್ಲ. ಯಾವನೋ ಒಬ್ಬ ಗರಗದ ಮಡಿವಾಳಪ್ಪನ ಹತ್ರ ಹೋಗಿ ಬಹಳ ಓದಿಕೊಂಡವ, ಮಡಿವಾಳಪ್ಪನವರ ಕಾಶಿಯಾಗ ಎಷ್ಟು ವರ್ಷ ಇದ್ರಿ ಅಂದ. ಹದಿನಾರು ವರ್ಷ ಇದ್ದೆ ಅಂದ. ಏನೇನು ಓದಿರಿ ಅಂದವ. ಎಲ್ಲ ಓದಿನಪ್ಪ, ಇಂಥದ್ದು ನಾವು ಓದಿಲ್ಲ ಅನ್ನುವಂಗಿಲ್ಲ, ಎಲ್ಲ ಓದಿದ್ದೀನಿ, ತರ್ಕ ಶಾಸ್ತ್ರ ನ್ಯಾಯ ಎಲ್ಲದನ್ನೂ ಓದಿ ಮುಗಿಸಿದ್ದೀನಿ, ನಿನಗೇನಾಗಬೇಕಾಗೈತಿ ಹೇಳು ಅಂದ. ಅವ ಅಂದ, ನೀವು ಬಹಳ ಓದಿರಲ್ಲ, ಇಲ್ಲಿ ನಮ್ಮ ನಿಮ್ಮ ತರ್ಕ ನಡೀಲಿ, ಪರೀಕ್ಷೆ ನಡೀಲಿ ಅಂದವ. ಏನು ನಡೀಲಿಪ್ಪ ಹೇಳು. ನೀವು ಯಾವುದನ್ನು ಹೌದಂತೀರಿ ನೋಡ್ರಿ, ಅದನ್ನು ಅಲ್ಲ ಮಾಡಿ ತೋರಿಸ್ತೀನಿ ಅಂದವ. ಇವ ಸುಮ್ ಕುಂತಾನಿವ. ಯಾರು? ತನ್ನ ಪಾಡಿಗೆ ತಾ ಮಡಿವಾಳಪ್ಪ ಸುಮ್ಮ ಕುಂತ್ರಿ ಇವ ಬಂದ ನೋಡ್ರಿ, ಜಗಳಕ್ಕೆ ಬಂದಂಗಲ್ಲ ಇದು. ನೀವು ಯಾವ್ದು ಹೌದಂತಿರ್ಲ ಅದನ್ನು ಅಲ್ಲ ಮಾಡಿ ತೋರಿಸ್ತೀನಿ, ನೀವು ಯಾವ್ದು ಅಲ್ಲ ಅಂತಿರ್ಲ ಅದನ್ನು ಹೌದು ಮಾಡಿ ತೋರಿಸ್ತೀನಿ. ನೀವು ಅಲ್ಲ ಅಂದಿದ್ದು ಹೌದು ಮಾಡ್ತೀನಿ, ಹೌದಂದಿದ್ದನ್ನು ಅಲ್ಲ ಮಾಡ್ತೀನಿ, ನೀವು ಯಾವ್ದರ ಆರಿಸಿಗೋರಿ ಅಂದವ. ಅವ ಎಲ್ಲ ಬಲ್ಲವ, ಯಾರು ಕುಂತ್ಕೊಂಡವ. ಇವ ಬಂದವದಲ್ಲಿ ಇವ ಪಂಡಿತ್, ಇವ ಜ್ಞಾನಿ ಅಲ್ಲಿವ, ಇವ ಪಂಡಿತ. ಪಂಡಿತರಿಗೂ ಜ್ಞಾನಿಗಳಿಗೂ ಭಾಳ ವ್ಯತ್ಯಾಸ ಆಗ್ತೈತಿ, ಬಹಳ ಸೂಕ್ಷ್ಮ ವ್ಯತ್ಯಾಸ ಐತೆ ಅಲ್ಲಿ ಪಂಡಿತರಿಗೂ ಜ್ಞಾನಿಗಳಿಗೂ. ಇವ ಏನು ಮಾಡಿದ ಅಂತಂದ್ರೆ ಆ ಕೂಡ್ಲೇನೆ ಮಡಿವಾಳಪ್ಪ, ನೀ ಆರಿಸ್ಕೊಂತೀಯ ನಾ ಆರಿಸಿ, ಏ ನೀನ ಆರಿಸಿಗೋ, ಯಾವ್ದಾರ ಆರಿಸಿಗೋ ಅಂದವ. ಮಡಿವಾಳಪ್ಪ ಅಂದ, ನಾ ಯಾವುದನ್ನ ಹೌದಂತೀನಿ ನೀ ಅದನ್ನ ಅಲ್ಲ ಮಾಡಬೇಕು ಅಂದ. ಏ ಮಾಡ್ತೀನಿ ಅಂದವ. ಇವ ಮಡಿವಾಳಪ್ಪ ಕೂಡ್ಲೆ ಅವಾಗ ಒಂದು ಮಾತಂದ, ನೀ ನಮ್ಮ ನಿಮ್ಮಪ್ಪಗೆ ಹುಟ್ಟಿದಿ ಅಂತ ನಾ ಅಂತೀನಿ. ಏನು ಮಾಡ್ಬೇಕೀಗ? ಹೌದಂದಿದ್ದನ್ನು ಅಲ್ಲ ಮಾಡ್ತೀನಿ ಅಂತ ಬಂದಾನಿಲ್ಲವ. ಹೌದಂದಿದ್ದನ್ನು ಅಲ್ಲ ಮಾಡ್ತೀನಿ ಅಂತ ಬಂದಿದ್ನಲ್ಲ, ಇವ ಹೇಳ್ದ ಮಡಿವಾಳಪ್ಪ, ನೀ ನಿಮ್ಮ ಅಪ್ಪ ಹುಟ್ಟಿ ಅಂತ ನಾ ಅಂತೀನಿ, ಅದನ್ನ ಅಲ್ಲ ಮಾಡಿ ತೋರಿಸು ಅಂದ. ಒಂದ ಹೊಡೆತಕ್ಕೆ ಕಾಲಿಗೆ ಬಿದ್ದು ನೋಡ್ರಿ, ಒಂದೇ ಹೊಡೆತ, ಮತ್ತೊಂದೇನು ಪ್ರಶ್ನೆನೇ ಇಲ್ಲ. ಯಾವ ಜ್ಞಾನವನ್ನು ನೀನು ಸಂಪಾದನೆ ಮಾಡ್ಕೋಬೇಕು ಅಂತಂದ್ರೆ, ಯಾರು ಹೊರಗಿನ ವಿದ್ಯೆಯನ್ನು ಒಳಗೆ ತಗೊಂಡು, ಹೊರಗಿನ ವಿದ್ಯೆಯನ್ನು ಒಳಗೆ ತೆಗೆದುಕೊಂಡು ನಾನು ಬಹಳ ಶಾನೆ ಅಂತ ತೋರ್ಸಾಕ ಬರ್ತಾರಲ್ಲ, ನಾನು ಬಹಳ ಶಾನೆ ಅಂತ ತೋರ್ಸಾಕ ಬರ್ತಾರಲ್ಲ, ಅವರ ಜ್ಞಾನವನ್ನು ಮಣ್ಣು ಮುಕ್ಕಿಸ್ಬೇಕಾದ್ರೆ ನೀ ಪರಮಾತ್ಮನ ಜ್ಞಾನವನ್ನು ಮಾಡಿಕೊಂಡಾಗ ಮಾತ್ರ ಅಂಥವ್ರು ಮಣ್ಣು ಮುಕ್ತಾರೆ ಹೊರತಾಗಿ ಉಳಿದ ಯಾವ ಜ್ಞಾನಕ್ಕೂ ಆಗಲ್ಲ. ಮುಪ್ಪಿನ ಷಡಕ್ಷರಿ ಅಂತ ಒಬ್ಬರು ಬರ್ತಾರೆ. ಅಮ್ಮವ್ರಿಗೊಂದು ಮಾತು ಹೇಳ್ತೀನಿ ನಾನು, ಮುಂದಿನ ವರ್ಷ ಮುಪ್ಪಿನ ಷಡಕ್ಷರಿದು ಒಂದು ವಿಷಯ ಇಡ್ಲಿ ಇಲ್ಲಿ. ಬಹಳ ಮಂದಿ ಮುಪ್ಪಿನ ಷಡಕ್ಷರಿ ವಿಷಯ ಇಡಂಗಿಲ್ಲ. ಮುಪ್ಪಿನ ಷಡಕ್ಷರಿ ಮತ್ತು ನಿಜಗುಂಡ್ರು ಒಂದೇ ಜಾಗದಾಗ ಕೂತ್ಕೊಂಡು ಶಾಸ್ತ್ರ ಬರ್ದಾರ, ಒಂದೇ ಜಾಗದಲ್ಲಿ ಕೂತ್ಕೊಂಡು ಶಾಸ್ತ್ರ ಬರ್ದಾರ ಇಬ್ಬರು ಕೂಡ ಶಂಭುಲಿಂಗನ ಬೆಟ್ಟದೊಳಗೆ. ಮುಪ್ಪಿನ ಷಡಕ್ಷರಿ ಸಾಹಿತ್ಯನೂ ಬಹಳ ಅದ್ಭುತವಾಗಿರತಕ್ಕಂತಹ ಸಾಹಿತ್ಯ. ನೀವು ಹಳೆಯ ಮಂದಿ ಓದಿರ್ತೀರಿ. ಆ ನಿಜಗುಂಡ್ರ ಶಾಸ್ತ್ರದ ಜೊತೆಗೆ ಮುಪ್ಪಿನ ಷಡಕ್ಷರಿ ಪಠ್ಯಪುಸ್ತಕಗಳಲ್ಲಿ ಪದ್ಯಗಳು ಬರ್ತಿದ್ವು.
ಹೊಟ್ಟೆ ಬಹಳ ಕೆಟ್ಟದೆಂದು ಎಷ್ಟು ಕಷ್ಟ ಪಟ್ಟಿ ಪ್ರಾಣ ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವು, ಸುಟ್ಟ ಸುಣ್ಣದ ಹರಳಿನಂತೆ ಆಯಿತು ದೇಹವು. ಇದೈತಲ್ಲ, ಇದು ಯಾರ್ದಿದು? ಮುಪ್ಪಿನ ಷಡಕ್ಷರಿದು. ಮುಪ್ಪಿನ ಷಡಕ್ಷರಿ ಬಹಳ ದೊಡ್ಡ ಜ್ಞಾನಿ ನಿಜಗುಣರಂಗ. ಈ ಜ್ಞಾನ ಬಹಳ ಓದಿಕೊಂಡವ್ರದ್ದು ಮತ್ತು ಬಹಳ ಬಲ್ಲವ್ರದ್ದು ಏನಾಗಿರ್ತೈತಿ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಒಂದು ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಒಬ್ಬವ, ಏ ಅವ್ರು ಯಾರು ನೋಡಿ ಮಾತಾಡೋರು, ಮುಗಿಸೋನು ಮುಗಿಸ್ಬಿಡೋನು. ಎಷ್ಟಾಗೈತೆ ಟೈಮ್ ಈಗ? ಇಲ್ಲಿಲ್ಲ ಅಂದ್ರೆ ಈಗ ಅವ ಯಾವನೋ ಒಬ್ಬ ಮಾತಾಡಿದ್ರೆ ನೀವು ಓಸರು ಆ ಕಡೆ ನೋಡಾಕತ್ತೀರಿ, ಮೈಕ್ನಾಗ ಮಾತಾಡೋರ್ನ ನೋಡುವಲ್ರಿ ನೀವು. ಏನಿದು, ಏನು ಹೇಳಾಕತ್ತಿದ್ವಿ? ಎಷ್ಟಾಗೈತೆ ಟೈಮ್ ರೀ? ಅಲ್ಲಲ್ಲ, ಅಂದಾಜು ಹೇಳಂಗ ನಂಗೆ ಗೊತ್ತಿರ್ಬೇಕು. ನಲ್ವತ್ತ ಐವತ್ತು ನಿಮಿಷ ಆತ್ ನಾ ಮಾತಾಡಕತ್ತಿ. ಈಗ ಇನ್ನೊಂದು ಐದು ಹತ್ತು ನಿಮಿಷ ಮಾತಾಡಿ ಮುಗಿಸ್ಬಿಡ್ತೀನಿ. ಇದನ್ನೊಂದು ಪೂರ್ಣ ಮಾಡ್ಬೇಕಲ್ಲ, ಪೂರ್ಣ ಮಾಡ್ತೀನಿ ಕೇಳ್ರಿ. ಮುಪ್ಪಿನ ಷಡಕ್ಷರಿ ಬಗ್ಗೆ. ಮುಪ್ಪಿನ ಷಡಕ್ಷರಿ ಭಾಷಣ ಮಾಡ್ತಾ ಇದ್ದ. ಯಾವುದ್ರ ಬಗ್ಗೆ? ಸಂಸಾರದ ಬಗ್ಗೆ ಮಾತಾಡ್ತಾ ಇದ್ದ. ಸಂಸಾರದ ಬಗ್ಗೆ ಹೇಳ್ತಾ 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 ಇರಬೇಕಾದ್ರೆ ಎಷ್ಟು ಹೇಳಿಬಿಟ್ಟ ಅಂತಂದ್ರೆ ಲೆಕ್ಕಿರ್ಲಾರ್ದಷ್ಟು ಹೇಳಿಬಿಟ್ಟ. ಒಬ್ಬ ಎದ್ದು ನಿಂತಂದ, ನೀ ನೋಡಿದ್ರೆ ಮದುವೆ ಆಗಿಲ್ಲ, ನೀ ನೋಡಿದ್ರೆ ಬ್ರಹ್ಮಚಾರಿ, ಇಷ್ಟೆಂಗ ಸಂಸಾರದ ಬಗ್ಗೆ ನಿನಗೆ ಗೊತ್ತು ಅಂದ. ಮಜಾ ಹೆಂಗೈತೆ ನೋಡ್ರಿ. ಇವಂಗ ಹೆಣ್ಣಂದ್ರೆ ಗೊತ್ತಿಲ್ಲ, ಹೆಣ್ಣಂದ್ರೆ ಮುಟ್ಟಿಲ್ಲ, ಹೆಣ್ಣಿನ ಜೀವನ ಹೆಂಗ ಗಂಡಿನ ಜೀವನ ಹೆಂಗ, ಎರಡೂ ಕೂಡಿದ್ರೆ ಹೆಂಗ ಅಂತ ಶಾಸ್ತ್ರ ಹೇಳಕತ್ತಾನ. ಅವ ಎದ್ದು ನಿಂತವನ ಹೇಳ್ದ, ನೀ ಹೆಂಗ ಇಷ್ಟ ಕುಂಡ ಹೇಳ್ತಿದ್ದೀನಿ, ಅದನ್ನ ಅನುಭವಿಸಿದೆ ಅಂದ. ನೀ ಅನುಭವಿಸಿದೆ ಅಂತಂದು ಕೂಡಲೇ ಇವ ಹೇಳ್ದ, ನಾನು ಅನುಭವಿಸಿಲ್ಲಪ್ಪ, ಅಧ್ಯಯನದ ಮೂಲಕ ಹೇಳಾಕತ್ತೀನಿ ಅಂದ. ಅಧ್ಯಯನದಿಂದ ಇದು ತಿಳಿಯಂಗಿಲ್ಲ, ಅನುಭವಿಸಿದ್ರೆ ಅಷ್ಟೇ ತಿಳಿತೈತಿ ಅಂತ ಅವ ವಾದ ಮಾಡಿದ. ಒಬ್ಬವ ಅನುಭವಿಸಿದ್ರೆ ಅಷ್ಟೇ ತಿಳಿತೈತಿ ಅಂತಾನ, ಒಬ್ಬವ ಅಧ್ಯಯನದಿಂದ ತಿಳಿತೈತಿ ಅಂತಾನ. ಬಹಳ ಸೂಕ್ಷ್ಮವಾದ ನಡೆದಂಥ ಸಂದರ್ಭದೊಳಗೆ ಈ ಪ್ರಶ್ನೆಗೆ ಉತ್ತರವನ್ನು ನಾಳಿನ ದಿವ್ಸ ಕೊಡೋನು ಅಂದವ. ಈ ಸಭಾಕ್ಕೆ ಉತ್ತರ ಕೊಡ್ಬೇಕಾದ್ರೆ ನಾಳಿನ ದಿವ್ಸ ಕೊಡೋನು, ಇದು ಹೇಳೋದು ಕೇಳೋದಲ್ಲ, ನಾಳಿನ ದಿವ್ಸ ಕೊಟ್ಬಿಡು. ನಾ ಅನುಭವಿಸಿಲ್ಲ ಅಂತ ಇವ ಅಂದ, ನೀ ಅನುಭವಿಸಿದಿ ಅಂತ ಅವ ಅಂದ. ಈ ಅನುಭವಿಸಿಲ್ಲ ಅನುಭವಿಸಿದಿ ಅನ್ನುವಂತಹ ತರ್ಕಗಳು ನಡೆದಂಥ ಸಂದರ್ಭದೊಳಗೆ ಆ ಸಭೆಯನ್ನು ನಾಳೆಗೆ ಮುಂದೂಡಿದ್ರು. ಇವ ಏನು ಪ್ರಶ್ನೆ ಕೇಳಿದ್ನಲ್ಲ, ಇವನು ಕರ್ಕೊಂಡು ಅವ ಕಾರ್ಯಕ್ರಮ ಮುಗಿದ ಮೇಲೆ ಹೊರಗಡೆ ಹೋದ. ಹೊರಗಡೆ ಅಂತಾರ ಏನಂತೀರಿ ನೀವು? ತಂಬಿಗೆ ತೊಗೊಂಡು ಹೋಗೋದಕ್ಕೆ, ತಂಬಿಗೆ ತಗೊಂಡು ಹೋಗ್ತಾರಲ್ಲ, ಶೌಚ ಅಂತಾರ, ಬಹಿರ್ದೇಶ ಅಂತಾರ, ಸಂಡಾಸ್ಗೆ ಹೋಗೋದು ಅಂತಾರ, ಟಾಯ್ಲೆಟ್ಗೆ ಹೋಗೋದು ಅಂತಾರ, ಹಿಂಗೆ ಬೇರೆ ಬೇರೆ ಅಂತಾರ. ತಂಬಿಗೆ ತಗೊಂಡು ಇಬ್ರು ಹೋದ್ರು.
ಕಾರ್ಯಕ್ರಮ ಮುಗಿದಿತ್ತು. ಇವ ಹೋಗಬೇಕಾದ್ರೆ ಕಿಸೆದಾಗ ಒಂದು ತಾಮ್ರದ ನಾಣ್ಯ ಇಟ್ಕೊಂಡಿದ್ದ. ತಾಮ್ರದ ನಾಣ್ಯ ನೋಡ್ರಿ, ನಾ ಅವಾಗಿದ್ದು, ನಾವು ಸಣ್ಣ ಹುಡುಗರಿದ್ದಾಗ ತಾಮ್ರದ ನಾಣ್ಯ ಇದ್ದು. ಆ ತಾಮ್ರದ ನಾಣ್ಯವನ್ನು ತೆಗೆದುಕೊಂಡು ಇಬ್ಬರು ಕೂಡಿ ಹೋಗಿದ್ರು. ಇವ ಏನು ಮಾಡಿದ, ಪ್ರವಚನ ಮಾಡವ ಅಂತಂದ್ರೆ ಅವನ ಕೈಯಾಗ ಕೊಟ್ಟ. ಮುಗಿದ ಮೇಲೆ ಕುಂತ ಎದ್ದ ಮೇಲೆ ಅವನ ಕೈಯಾಗ ಕೊಟ್ಟ. ಕೊಟ್ಟ ಏನು ಮಾಡ್ತಾನಪ್ಪ ಅಂತಂದ್ರೆ, ಇದನ್ನ ನಿಂದ್ರಾಗರ ನಂದ್ರಾಗರ ಅರ್ಧ ತುರುಕು ಅಂದ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಏನಂದವ? ನಿಂದ್ರಾಗರ ಸರಿ ನಂದ್ರಾಗರ ಸರಿ, ಇದನ್ನ ಅರ್ಧ ಹಿಂಗೆ ಸಿಗಸು ಅಂದ. ಅವ ಯಾರದ್ರಾಗ ಒಂದ್ರಾಗ ಸಿಗಿಸಿದವ. ಆಯ್ತು, ಬಂದ್ರ ಮನೆಗೆ. ಅವ ನೀ ಅನುಭವಿಸಿದಿದನ ಅಂತೇನು ವಾದ ಮಾಡಿದವಿದ್ನಲ್ಲ, ಅವ ಹಿಂಗೆ ಅರ್ಧ ಇಟ್ಟಿದ್ದ. ಮತ್ತು ಮರುದಿವ್ಸ ಬೆಳಗ್ಗೆ ಅವ ಕರ್ಕೊಂಡು ಅಲ್ಲಿಗೆ ಹೋದ. ನಿನ್ನೆ ಎಲ್ಲಿಗೆ ಹೋಗಿದ್ವಿ ಅಲ್ಲಿಗೆ ಹೋಗುನಂತ. ಅದು ಅರ್ಧ ಸಿಕ್ಕೊಂಡಿತ್ತಲ್ಲ ತಾಮ್ರ ನಾಣ್ಯ, ಅದನ್ನು ಎತ್ತು ಅಂದವ. ಎತ್ತಂದವ ಯಾರಪ್ಪ ಹೇಳು, ನೀನ ಹೇಳು. ಎತ್ತದನ್ನ ಅಂದವ ಯಾರು? ಪ್ರವಚನ ಏನು ಮಾಡ್ತಾ ಇದ್ನಲ್ಲ ಅವ, ಅದನ್ನು ಎತ್ತು ಅಂದ. ಅವ ಪ್ರಶ್ನೆ ಕೇಳಿದವ, ಅದನ್ನು ಎತ್ತಿದ. ಹಿಂಗೆ ಎತ್ತಿದ ಕೂಡಲೇ ಏನಾಯ್ತಂದ್ರೆ ಎಷ್ಟು ಸಿಕ್ಕೊಂಡಿತ್ತಲ್ಲ ಅಷ್ಟು ಲಕ ಲಕ ಹೊಳೆಯಾಕತ್ತಿತ್ತು, ತಳ ತಳ ಹೊಳೆಯಾಕತ್ತಿತ್ತು, ಮ್ಯಾಲಿಂದು ಕರ್ರಗ ಕಾಣಕತ್ತಿತ್ತು. ಇವ ಪ್ರವಚನ ಮಾಡವ ಅವನು ಕೇಳ್ದ, ಇದ್ಯಾಕೆ ಲಕ ಲಕ ಹೊಳಿತೈತಿ ಅಂದ. ಅದ್ರಾಗ ಹುಳಿ ಐತಿ ಅಂದ ನೋಡ್ರಿ ಇವ. ಏನಂದ? ಅದ್ರಾಗ ಹುಳಿ ಐತಿ ಅಂದ. ಇದನ್ನ ಯಾವಾಗ ತಿಂದಿದ್ದಿ ನೀನು ಅಂದ. ಇದ್ರಾಗ ಹುಳಿ ಐತಿ ಅನ್ನೋದು ನಿನಗೆ ಯಾವಾಗ ಗೊತ್ತಾಗಿತ್ತು, ಇದನ್ನ ಯಾವಾಗ ತಿಂದಿದ್ದೆ ಅಂದ. ಏ ಅದ್ರಾಗ ಹುಳಿ ಇರ್ತೈತೆ ಅನ್ನೋದು ಓದಿ ತಿಳ್ಕೊಂಡಿನ್ರಿ ಅಂದವ. ಹೆಂಗೆ ಇದ್ರಾಗ ಹುಳಿ ಐತಿ ಅನ್ನೋದನ್ನು ಓದಿ ತಿಳ್ಕೊಂಡಿಯಲ್ಲ, ಹಂಗೆ ನಾನು ಸಂಸಾರದಾಗ ಏನೈತೆ ಅನ್ನೋದನ್ನು ಓದೇ ತಿಳ್ಕೊಂಡಿನೇ ಹೊರತಾಗಿ ಅನುಭವಿಸಿಲ್ಲ ಅದನ್ನ ಅನ್ನುವಂಥ ಮಾತನ್ನು ಹೇಳ್ತಾನ. ಇಲ್ಲಿ ಏನೈತಿ ಅಂತಂದ್ರೆ ಒಂದು ಲೌಕಿಕ ಜ್ಞಾನ ಐತಿ, ಇನ್ನೊಂದು ಅಲೌಕಿಕ ಜ್ಞಾನ ಐತಿ. ಅಲೌಕಿಕ ಜ್ಞಾನವನ್ನು ತಿಳ್ಕೊಳ್ಳೋದು ಬೇಕಾದ್ರೆ ಅದು ಬೇರೆ ಯಾವುದರಿಂದನೂ ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಅಲೌಕಿಕ ಜ್ಞಾನಿಗಳ.